ಪಟ್ಟಣದ ಹೊರವಲಯದಲ್ಲಿರುವ ತಾಹಾ ಶಾಲೆಯ ಆವರಣದಲ್ಲಿ ಮಕ್ಕಳಿಂದ ಆಹಾರ ತಯಾರಿಕೆ ಹಾಗೂ ಮಾರಾಟ ಮೇಳ ನಡೆಯಿತು. ವಿದ್ಯಾರ್ಥಿಗಳು ನಾನಾ ಬಗೆಯ ತಿಂಡಿ ತಿನಿಸುಗಳನ್ನು ಸ್ವತಃ ತಯಾರು ಮಾಡಿ ಉತ್ಸಾಹದಿಂದ ಮಾರಾಟ ಮಾಡುತ್ತಿದ್ದ ದೃಶ್ಯ ಪೋಷಕರು ಮತ್ತು ಸಾರ್ವಜನಿಕರ ಗಮನ ಸೆಳೆಯಿತು. ಆಹಾರ ಮೇಳಕ್ಕೆ ಶಾಲಾ ಮುಖ್ಯ ಶಿಕ್ಷಕಿ ಫಿರ್ದೋಸ್, ಶಾಲೆಯ ಶಿಕ್ಷಕವೃಂದ ಹಾಗೂ ಪೋಷಕರು ಮಾರ್ಗದರ್ಶಕರಾಗಿದ್ದರು. ಶಾಲೆಯಲ್ಲಿ ನಡೆದ ಆಹಾರ ಮೇಳದಿಂದ ಮಕ್ಕಳಿಗೆ ವ್ಯವಹಾರ ಜ್ಞಾನದ ಜೊತೆಗೆ ಅಡುಗೆ ಮಾಡುವ ಬಗ್ಗೆ ಪ್ರಾಯೋಗಿಕ ತಿಳುವಳಿಕೆ ಮೂಡುತ್ತದೆ. ಬಿಡುವಿನ ವೇಳೆಯಲ್ಲಿ ಮನೆಯಲ್ಲಿ ಪೋಷಕರ ಅಡುಗೆ ಮಾಡುವಾಗ ಮಕ್ಕಳು ಸಹಾಯ ಮಾಡುವ ಮನೋಭಾವ ಬೆಳೆಯುತ್ತದೆ. ತರಕಾರಿ ಹಾಗೂ ಅಡುಗೆ ಪದಾರ್ಥಗಳ ಬಗ್ಗೆ ವಿಶೇಷ ಆಸಕ್ತಿ ಮೂಡಲು ಸಹಕಾರಿಯಾಗಲಿದೆ. ಮಕ್ಕಳ ಆಹಾರ ಮೇಳದ ಪೋಷಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆತಿದ್ದು ಇಲ್ಲಿ ಕಾಣಬಹುದಾಗಿತ್ತು.
ಮೊಟ್ಟ ಮೊದಲಾಗಿ ನಾನು ನಮ್ಮ ಮಕ್ಕಳು ಮತ್ತು ಅವರ ಪೋಷಕರಿಗೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ಮೈಸೆಲ್ಫ್ ಫಿರ್ದೋಸ್ ಬಾನು ಅಂಥೇಳಿ ನಾನು ಈ ತಾಹಾ ಆಂಗ್ಲ ಮಾಧ್ಯಮ ಶಾಲೆಯ ಮುಖ್ಯ ಗುರುಗಳಾಗಿ ಇಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಉದ್ದೇಶ ಏನಪ್ಪ ಅಂತ ಹೇಳಿದರೆ, ಮಕ್ಕಳು ಮಾರ್ಕೆಟಲ್ಲಿ ಹೋದಾಗ, ತಮ್ಮ ತಂದೆ ಪೋಷಕರ ಜೊತೆಯಲ್ಲಿ ಹೋದಾಗ ಮಾರ್ಕೆಟಿಂಗ್ ಅನ್ನೋದು ಬರೀ ನೋಡಿರ್ತಾರೆ ಅವರು. ಅಂದರೆ ಅಲ್ಲಿ ಏನಾಗುತ್ತೆ, ಆ, ಅಲ್ಲಿ ಹೇಗೆ ಪರ್ಚೇಸಿಂಗ್ ಮಾಡೋದು, ಹೇಗೆ ಸೇಲ್ ಆಗುತ್ತೆ, ಮತ್ತು ರೇಟ್ ಹೇಗೆ ಫಿಕ್ಸೇಷನ್ ಮಾಡಬೇಕು, ಅದು ಯಾವ ಹೇಗೆ ಆಗಿರುತ್ತೆ ಅಂತ ಅವರಿಗೆ ಗೊತ್ತಾಗಿ ಗೊತ್ತಿರಲ್ಲ. ಜಸ್ಟ್ ಹೋಗ್ತಾರೆ, ಅಲ್ಲಿ ಏನು ಖರೀದಿ ಮಾಡ್ಕೊತಾರೆ. ಅವರ ಪ- ಪೋಷಕರು ಕರ್ಕೊಂಡು ಹೋದಾಗ ಅವರಿಗೆ ಇಷ್ಟವಾದಂತಹ ವಸ್ತುಗಳನ್ನು ಆಯ್ಸ್ ಆಯ್ಕೆಯನ್ನು ಮಾಡ್ಕೊತಾರೆ. ಅವರ ಪೇರೆಂಟ್ಸ್ ಏನು ಮಾಡ್ತಾರೆ, ಅವರಿಗೆ ಅದನ್ನು ದೊರಕಿಸಿ ಕೊಡ್ತಾರೆ. ಆದರೆ ಅದು ರೆಡಿ ಆಗಲಿಕ್ಕೆ ಎಷ್ಟು ಕಷ್ಟ ಆಗುತ್ತೆ, ಅದು ಹೇಗೆ ಪ್ರಿಪೇರ್ ಆಗುತ್ತೆ, ಅದು ಹೇಗೆ ರೇಟ್ ಫಿಕ್ಸೇಷನ್ ಆಗುತ್ತೆ, ಮಾರ್ಕೆಟಿಂಗ್ ಅಂತ ಹೇಳಿದ್ರೆ ಏನು, ಅದರಲ್ಲಿ ಸೇಲ್ ಹೆಂಗೆ ಮಾಡಬೇಕು, ಕಸ್ಟಮರಿಗೆ ಹೇಗೆ ಆ, ಅಲ್ಲಿ ಮಾರ್ಕೆಟಿಂಗಲ್ಲಿ ಹೇಗೆ ಇನ್ವಾಲ್ವ್ ಮಾಡ್ಕೋಬೇಕು, ಹೇಗೆ ಅವರಿಗೆ ತನ್ನ ಕಡೆ ಗಮನ ಹರಿಸ್ಕೊಂಡು ತನ್ನ ನಾವು ಮ- ಅವರು ತಂದಿರತಕ್ಕಂತಹ ವಸ್ತುಗಳನ್ನು ಹೇಗೆ ಸೇಲ್ ಮಾಡಬೇಕು, ಆ ಒಂದು ಕಲೆ ಅವರಲ್ಲಿ ಬರಲಿ, ಆ ಸ್ಕಿಲ್ಸ್ ಅವರಲ್ಲಿ ಡೆವಲಪ್ ಆಗಲಿ ಅಂಥೇಳಿ ಆ ಉದ್ದೇಶದಿಂದ ಇಂದು ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ.
ಈ ಕಾರ್ಯಕ್ರಮದಲ್ಲಿ ಆರನೇ ತರಗತಿ ಮತ್ತು ಏಳನೇ ತರಗತಿಯ ವಿದ್ಯಾರ್ಥಿಗಳು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. Because they are means develop minded. ಅವರಲ್ಲಿ ಈ ಆ, ಕ್ಷಮತೆ ಇದೆ ಅಂಥೇಳಿ ಈ ಒಂದು ಗ್ರೇಡಿನ ಮಕ್ಕಳಿಗೆ ಈ ಒಂದು ಮಾರ್ಕೆಟಿಂಗ್ ಪ್ರೋಗ್ರಾಮಲ್ಲಿ ಇವರಿಗೆ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ನಾವು ಅವಕಾಶವನ್ನು ಕೊಟ್ಟಿದ್ದೀವಿ.
ನನ್ನ ಹೆಸರು ಶಶಿಕುಮಾರ್ ಅಂತ. ನಾನು ತಾಹಾ ಶಾಲೆಯಲ್ಲಿ ಟೀಚರಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇಂದು ನಮ್ಮ ತಾಹಾ ಶಾಲೆಯಲ್ಲಿ ಏನೇ ಅಂದರೆ ಫುಡ್ ಫೆಸ್ಟಿವಲ್ಸ್ ಮತ್ತು ಮಾರ್ಕೆಟಿಂಗ್ ಡೇ ಅಂತೇಳಿ ಸೆಲೆಬ್ರೇಷನ್ ಮಾಡ್ತಾ ಇರೋದು. ಏನಕ್ಕೆ ಈ ಒಂದು ಮಾರ್ಕೆಟಿಂಗ್ ಡೇ ಮತ್ತು ಫುಡ್ ಫೆಸ್ಟಿವಲ್ಸ್ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂದರೆ, ಮಕ್ಕಳಿಗೆ ಒಂದು ಅವೇರ್ನೆಸ್ ಮೂಡಿಸುವ ಸಲುವಾಗಿ, ಮಕ್ಕಳಲ್ಲಿ ಆಹಾರ ಪದಾರ್ಥಗಳಾಗಿರ್ಬೋದು, ಯಾವ ರೀತಿ ಒಂದು ಮಾರ್ಕೆಟ್ನಲ್ಲಿ ಸಿಗ್ತಿದ್ದಾವೆ, ಅವೈಲಬಲ್ ಇದ್ದಾವೆ ಅಂತಕ್ಕಂಥದ್ದಾಗಿರ್ಬೋದು, ಮತ್ತು ಮಾರ್ಕೆಟಿಂಗ್ನಲ್ಲಿ ಬಂದು ತ ಯಾವ್ಯಾವ ವಸ್ತುಗಳು ಯಾವ್ಯಾವ ಬೆಲೆಗಳಿದ್ದಾವೆ ಅಂತಕ್ಕಂಥ ಒಂದು ತಿಳುವಳಿಕೆ ಮೂಡಿಸ್ಬೇಕು ಅಂತ ಹೇಳಿ, ಹಾಗೆ ಮಾರ್ಕೆಟ್ನಲ್ಲಿ ಅವರು ಯಾವ ರೀತಿ ಹೋಗಿ ವ್ಯವಹಾರವನ್ನು ಮಾಡಬೇಕು ಅನ್ನೋ ಒಂದು ಸಲುವಾಗಿಯೇ ಈ ಒಂದು ಫುಡ್ ಫೆಸ್ಟಿವಲ್ಸ್ ಮತ್ತು ಮಾರ್ಕೆಟಿಂಗ್ ಡೇಯನ್ನು ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು. ಈ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಪೋಷಕರು ಹಾಗೂ ಶಿಕ್ಷಕರು ಕೂಡ ವೃಂದದವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಇಲ್ಲಿ ನೀವು ಆಗಮಿಸಿರ್ತಕ್ಕಂಥದ್ದನ್ನು ನೀವು ವೀಕ್ಷಿಸಬಹುದು.
ಅಸ್ಸಲಾಮ್ ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಇವತ್ತಿನ ದಿವಸ ನಾನು ತಾಹಾ ಶಾಲೆಯಲ್ಲಿ ಬಂದು ಈ ಒಂದು ಕ್ರಮ ಕಾರ್ಯಕ್ರಮವನ್ನು ಆ, ಬಹಳ ಗಮನದಿಂದ ಮತ್ತು ಬಹಳ ಒಂದು ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದೀನಿ. ಒ- ಒಳ್ಳೆ ಒಂದು ಅದ್ಭುತವಾದ ಕ್ಯಾಂಟೀನ್ ಇಲ್ಲಿ ಆ, ಮಾಡಿದ್ದಾರೆ ಮಕ್ಕಳು. ಇದು ಹೇಳ್ಬೇಕಂತ ಹೇಳಿದ್ರೆ ಒಂದು ಒಳ್ಳೆ ಒಳ್ಳೆಯದ ಮೆಸೇಜು ಮಕ್ಕಳಿಗೋಸ್ಕರ, ತಂದೆ ತಾಯಿಗೋಸ್ಕರ, ಪೇರೆಂಟ್ಸಿಗೋಸ್ಕರ ಮತ್ತು ಒಂದು ಶಾಲೆಗೋಸ್ಕರ. ಯಾಕಂತ ಹೇಳಿದ್ರೆ ಆ, ವಿದ್ಯೆ ಅನ್ನೋದು ಬರೇ ಕ- ಪಾಠದಲ್ಲಿ ಕೇಳುವಂತಹ ವಿದ್ಯೆ ಅಲ್ಲ, ಇದು ಒಂದು ಕೂಡ ಒಂದು ಒಳ್ಳೆ ಕಲ್ಚರ್ ಆಗಿ ಆ, ಪರಿಗಣಿಸ್ತದೆ. ಆಮೇಲೆ ಕುಕ್ಕಿಂಗ್ ಅನ್ನೋದು ಒಂದು ಬಹಳ ಮಹತ್ವವಾದ ವಿಷಯ ಜೀವನದಲ್ಲಿ. ಒಳ್ಳೆ ಕುಕ್ಕಿಂಗ್ ಮಾಡಬೇಕು, ಒಳ್ಳೆ ಕುಕ್ಕಿಂಗ್ ಮಾಡುವ ವಿಧಾನಗಳು ಕಲಿಬೇಕು ಮತ್ತು ಮಕ್ಕಳಿಗೆ ಯಾವ ಥರ ಮಾಡಬೇಕು, ಯಾವ ಥರ ಕ್ಯಾಂಟೀನ್ ನಡೆಸಬೇಕು ಅನ್ನೋ ಒಂದು ಆ, ಒಳ್ಳೆಯದಾದ ಆ, ಇಲ್ಲಿ ಆ, ಒಂದು ಪಾಠ ಹೇಳ್ಕೊಡ್ತಾ ಇದ್ದಾರೆ ಮಕ್ಕಳು ನಮಗೋಸ್ಕರ. ಈ ಪಾಠ ಒಳ್ಳೆ ಅದ್ಭುತವಾಗಿದೆ. ನಾನು ಕ್ಯಾಂಟೀನಲ್ಲಿ ಸ್ವಲ್ಪ ಪರ್ಚೇಸಿಂಗ್ ಮಾಡ್ತಾ ಇದ್ದೀನಿ. ಯಾವುದು ಒಳ್ಳೇದು ಕಾಣಿಸ್ತದೆ ಅದು ತೊಗೊಂಡು ತಿಂದು ಅದ್ರ ಬಗ್ಗೆ ನಾನು ಪ್ರತಿ ಪ್ರತಿಕ್ರಿಯೆ ಕೊಡಬೇಕಂತ ಯೋಚನೆ ಮಾಡ್ತಾ ಇದ್ದೀನಿ.
ನಾನು ಮೌಲ್ಯ ಅಖಿಲ್ ಅಹಮದ್. ಈ ಶಾಲೆಯಲ್ಲಿ ಒಂದು ನಾನು ಕಾರ್ಯಕರ್ತವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದು ನಮ್ಮ ಉದ್ದೇಶ, ಹೆಂಗೆ ಮಾರ್ಕೆಟಿಂಗ್ ಮಾಡಬೇಕು, ಗ್ರಾಹಕರನ್ನ ಹೆಂಗೆ ನಾವು ಕರಿಬೇ ಕರಿಬೇಕು ಮತ್ತು ಮಕ್ಕಳನ್ನು ಹೆಂಗೆ ನಾವು ಬಿಸ್ನೆಸ್ನಲ್ಲಿ ಹೆಂಗೆ ಡೆವಲಪ್ಮೆಂಟ್ ಮಾಡಬೇಕು, ಇದು ಉದ್ದೇಶ ನಮ್ಮದು ಇದೆ.
ಈ ಕಾರ್ಯಕ್ರಮದ ಬಗ್ಗೆ ಸ್ವಲ್ಪ ಒಂದೆರಡು ಮಾತುಗಳಿಗೆ ಏನಾದ್ರು ಹೇಳಕ್ಕಾಗುತ್ತಾ?
ಯಾವುದೇ ಒಂದು ಬಿಸ್ನೆಸ್ ಆಗಲಿ, ತಮ್ಮ ಕ್ರಿಯೇಟಿವಿಟಿ ಮೈಂಡ್ನಲ್ಲಿ ತಮ್ಮದೇ ಅಂದನ್ನು ತೊಡಗಿಸಿಕೊಂಡು ಒಂದು ಕೆಲಸವನ್ನು ಮಾಡಲಿಕ್ಕೆ ಒಂದು ತಮ್ಮ ನ್ಯಾಚುರಲ್ ಮೈಂಡನ್ನು ಉಪಯೋಗಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ಇದು ಶಾಲೆ ಹಾಗೂ ಆಡಳಿತ ಮಂಡಳಿಗೆ ಪ್ರಶಂಸೆಯ ವಿಷಯ.
ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯನ ಹೇಳ್ತೀರಾ?
ಅಸ್ಸಲಾಮು ಅಲೈಕುಮ್. ನನ್ನ ಹೆಸರು ಅಬ್ದುಲ್ ಶುಕೂರ್ ಅಂತ ಹೇಳಿ. ಆ, ಈ ಒಂದು ಕಾರ್ಯಕ್ರಮ ಇದು ಮಾಡಿದ್ದಕ್ಕೆ ನನಗೆ ಭಾಳ ಸಂತೋಷ ಆಯಿತು. ಮಕ್ಕಳಲ್ಲಿ ಹೊರಗಡೆ ಸಂತೆ ಮಾರ್ಕೆಟಲ್ಲಿ ಹೋದಾಗ ಯಾವ ರೀತಿ ಮಾತಾಡಬೇಕು ಅಂತ ಕಲಿತಾರೆ, ಯಾವ ರೀತಿ ಬಾರ್ಗೇನಿಂಗ್ ಮಾಡಬೇಕು ಮತ್ತು ಯಾವ ವಸ್ತುವಿನ ಬೆಲೆ ಏನಂತ ಗೊತ್ತಾಗುತ್ತೆ. ಈ ಥರ ಪ್ರೋಗ್ರಾಮ್ಗಳು ಶಾಲೆಯಲ್ಲಿ ಮಾಡ್ತಾಯಿದ್ರೆ ಬೆ ಸಣ್ಣ ಮಕ್ಕಳಿಂದ ಬೆ ಬೆಳೀತಕ್ಕಂಥ ಮಕ್ಕಳಿಗೆ ಮುಂದೆ ಅವರಿಗೆ ಭಾಳ ಇದರಿಂದ ಒಂದು ಲಾಭ ಪ್ರಯೋಜನ ಆಗುತ್ತೆ. ಇದೇ ರೀತಿ ಬೇರೆ ಬೇರೆ ಈವೆಂಟ್ಗಳನ್ನು ಮಾಡ್ತಾ ಇದ್ದರೆ ಸ್ಕೂಲ್ಗಳಲ್ಲಿ ನನಗೆ ಮಾ ಅನ್ಸರೋ ಮಟ್ಟಿಗೆ ಮಕ್ಕಳಲ್ಲಿ ಬೆಳವಣಿಗೆ ಟೈಮಲ್ಲಿ ಬುದ್ಧಿವಂತಿಕೆಯಲ್ಲಿ ಎಲ್ಲವನ್ನು ತಿಳ್ಕೊಳ್ಳಿಕ್ಕೆ ಚೆನ್ನಾಗಿರುತ್ತೆ ನಾನು ಅಂದ್ಕೊಂಡಿದ್ದೇನೆ.
ನನ್ನ ಹೆಸರು ಲಕ್ಷ್ಮೀದೇವಿ ಹರ್ಷವರ್ಧನ್ ಅವ್ರ ತಾಯಿ ನಾನು. ಮಕ್ಕಳಿಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಈ ಸ್ಕೂಲಲ್ಲಿ. ಎಲ್ಲ ಸ್ಕೂಲಲ್ಲಿ ಈ ಥರ ಇರಲಿಲ್ಲ, ಈ ಸ್ಕೂಲಲ್ಲಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಮಗೆ ತುಂಬ ಖುಷಿ ಆಯಿತು ಇಲ್ಲಿ ಬಂದು ನೋಡು. ಎಲ್ಲ ಮಕ್ಕಳು ಒಂದೊಂದು ಐಟಮ್ ಇಟ್ಟಿದ್ದಾರಲ್ಲ, ಚೆನ್ನಾಗಿ ಇಟ್ಟಿದ್ದಾರೆ.
स्पीड दिखा रहा ऐसा चो लय ऐसा होटल बंद कर लेना पड़ता तुम्हें.
ಹುಡುಗ್ರು ಭವಿಷ್ಯ ಮುಂದಿನ ಯೋಚನೆ ಮಾಡ್ಬೇಕು. ಅವ್ರದ್ದು ಬಿಸ್ನೆಸ್ ಹೆಂಗೈತೆ ಅವ್ರಿಗೆ ಗೊತ್ತಾಗಬೇಕು. ಎಲ್ಲ ಮುಂದಿನ ಅಭಿಪ್ರಾಯ ಎಲ್ಲ ತಿಳ್ಕೊಂಡು ಇವತ್ತು ಮುಂದೆ ಒಳಗೆ ಹೆಂಗೆ ಭವಿಷ್ಯ ತಿಳ್ಕೊಂಡ್ರೆ ಅವರು ಉತ್ತಮ ದ- ಒಳ್ಳೆ ದಾರಿಯಲ್ಲಿ ನಡಿಬೇಕಂತ ಹುಡುಗ್ರು ಭವಿಷ್ಯ ಇರ್ತದೆ. ಆ ರೀತಿ ನನ್ನ ಅಭಿಪ್ರಾಯ.